ನಾಪುರ ಹಾದಿಗೆ ಹೋಗ್ಬೇಕಾದ್ರ ಡಾಬಾ ಚಂದ್ರವಾಯನ್ಕ ಏನಂತ ಗೊತ್ತೈತೇನ್ರ? ಯಪ್ಪ, ವಯರ್ ಜಂಪ್ ಸಟ್ಲಾಗೈತಿ, ಗಿರಿಯಕ್ ಒಂದು ಬಾಳ ಬಂದಾವು, ಅದನ್ನ ಪಿಟ್ ಮಾಡಿ ಕೊಡಂತಾಳ. ಹಿಂಗಾಗಿ ಇಲ್ಲಿ ಓಣ್ಯಾಗ ಹೋಗ್ಬೇಕು, ನಮ್ಗ ಆಗಾಡ ಮಲ್ಲಪ್ಪ ಮನ್ಯಾಗ ಲೈಟ್ ಇರಂಗಿಲ್ರಿ. ಒಟ್ಟ ಅಲ್ಲಿ ಬಡಗಿ ತಗೊಂಡ್ ಬಡದ್ ಬಡದ್ ಅವಂಗ ಸಾಕಾಗಿರೋದು. ಅದ್ ಕಂಬ ಏರಿ ಏರಿ ನಮ್ ಕಾಲಂತೂ ಏರಿ ಗಟ್ಟ್ಯಾವ್ರಿ. ಪಂಚಾಯತ್ರವ್ರಿಗೆ ಪಗಾರಿಲ್ಲ, ಓಣಿ ಓಣಿ ತಿರ್ಗಾರಿಗೆ ಪಿಗರಿಲ್ಲ. ಅಂದಂಗ ನಮ್ಮ ಹನಿಬಾರ್ದಾಗತ್ತು ಒಟ್ಟ ಹುಡುಗ್ಯಾರ ಇಲ್ರಿ, ಹುಡುಗ್ಯಾರ ಇಲ್ಲ. ಕಡಿಮಾತು ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಪ್ರಿಯ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಸ ಬಾ. ಹೊರಗ ಬಂದ್ರ ಮಸ್ತ್ ಕಾಸ್ದಾಗ ಗೊರ್ತ ಸಿಕ್ಕಿಲ್ಲ. ಹೊರಗ ಬಾ ಪ್ರಿಯ, ಹೊರಗ ಬಾ, ಫೋನ್ ಹಚ್ಚಿ ನಿನಗ ನಿನಗ ಸಾಕಾಗಿ ಹೋತಲ್ಲ. ಹೊರಗ ಬಾ ಗೆಳತಿ, ಹೊರಗ ಬಾ, ಫೋನ್ ಹಚ್ಚಿದಾಗ ಫೋನ ನಾಟ್ರಸ ಬಿಲ್ಲ. ಹೊರಗ ಬಾ ಪ್ರಿಯ, ಹೊರಗ ಬಾ. ಏ ರವಿ, ಹಂಗ ಹೋಯಪ್ಪ ಕೋಟಾ ನೋಟ ಮಾನಿ ನಮ್ಮ ಲೈಮನ್ ಸಾಹೇಬ್ರ ಮ್ಯಾಗ ಹೋಗಿ ಬಿದ್ದಾರ ಗೊತ್ತೈತಲ್ಲ. ನಾನು ಅಲ್ಲಿ ಹೋಗಿ ಕಳ್ಸ್ಬೇಕಂತ ಮಾಡಿದೀನಿ ನಗರ. ತಗೋರೋ ನೀನು ತಗೋ. ಯಾಕೋ ನಮ್ಮ ಹುಡುಗಿ ಏ ಹೊರಗೆ ಬರ್ತಾಳ. ಗಪ್ರಿ ಗಪ್ರಿ, ತಡ್ಕೋರಿ ತಡ್ಕೋರಿ. ಏ ಸಜ್ಜ ಆಗತ್ತ, ರೆಡಿ ಆಗತ್ತಾಳ, ಗಪ್ರಿ. ಏ ಬಂದಳರಿ. ಅಲ್ಲ ನೀನು ಬೇಬರ್ಸಿ ಮರಬತ್ ಬಿದ್ದು ನಿತ್ತೈನಿ, ಒಮ್ಮೆ ನುಗ್ಗಿಸ್ತಿಲ್ಲ ಹಂಗ ಅಲ್ಲಿ ಹೋಗಿ ಬ್ಯಾಂಜೋ ಮಾಸ್ತರ್ ಮುಂದೆ ಹೋಗಿ ಬೀಳುವಂಗ.
ಅಲ್ಲ, ಜಿಗಟ್ ಐತಿ, ನಾ ಟೆಸ್ಟ್ ಮಾಡಿ.
ಏ ಜಿಗಟ್ ಹಂಗೆಲ್ಲ ಐತಿ, ಆ ಜಿಗಟ್ ಕೇಳಕ್ ಹೋಗ್ಬೇಡ. ವಯಸ್ಸಾದ ಹುಡುಗರು ಬಾಳ ಜಿಗಟ್ ಇರ್ತಾರ.
ಅಂಟಂಟ ಐದಿಲ್ಲ ನೋಡಿನ.
ಅಂಟೈಟ್ ಅಲ್ಲ, ಒಮ್ಮೆ ಹಿಂಗ್ ಗುಮ್ಮನ ಇಳಿಸ್ರ ಒಟ್ಟ ಯಾವ್ದು ಬರಂಗಿಲ್ಲ.
ಜಿಪುಟ್ ಜಿಪುಟ್ ಅದಿಲ್ಲ ನೋಡಿನಾಳೆ.
ಏ, ಜಿಬಟ್ ಜಿಬಟ.
ನಂದೈತಿ. ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಿಗೈ ಚಾಂದನಿ, ಚಾಂದನಿ ಚಲಿಗೈ ಚಾಂದನಿ. ಕಡಿಮೆ ಕರನ ಓಪನ್ ಆದ ಲಾಕ್ಡೌನ್, ನಿಮ್ಮ ಓಣಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ ಬಾ, ಮಾರಿ ತೋರಿಸು ಬಾ, ಹೊರಗ ಬಾ ಮಾಮ, ಹೊರಗ ಬಾ.
ಏ ಹುಡುಗಿ,
ಏನ?
ಮೊಬೈಲ್ ಮಾಡು ಪ್ರೀತಿ ಸುಳ್ಳು ಆದ್ರ ಆಗಬಹುದ. ಹಿಂಗ ಹಾಶ್ ಹೊಕ್ಕಾಲ ಹುಡುಗ್ಯಾರ. ಆ ಪ್ರಪೋಸ್ ಮಾಡಿ ಹುಡುಗಿಗೆ ಅದು ಸುಳ್ಳಾದ್ರ ಆಗ್ಬೋದ. ಆದ್ರ ಮನಸಾರಿ ಇದ್ದುರನ್ ಹುಡುಗಿನ ಪ್ರೀತಿ ಮಾಡಿದ, ಮುಂಜಾನೆ ಎದ್ದು ಸಂಜೆ ತನಕ ಕೈ ಹಿಡ್ಕೊಂಡ ಮರಿಲಿ ಅಂದ್ರ ಹೆಂಗ ಮರಿಲೋ ನನ್ನ ದೋಸ್ತ, ಹೆಂಗ ಮರಿಲಿ? ಮರಿಲಿ ಹಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡದ.
ನಾ ನಂಬಿದ ಗೆಳೆಯನ ನಂಬಲೇಳು ಯಾರನ, ಕುಡದ ಸಾಯತೇನನ. ನಂಬಲೇಳು ಯಾರನ, ಕುಡದ ಸಾಯತೇನನ. ನೀನು ಇಲ್ಲ, ಗೆಳೆಯ ಇಲ್ಲ, ಒಂಟಿಯಾಗಿ ಉಳದನ. ಮರಿಲ್ಯಾಂಗ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ಕೊಡತಾರೋ ನನ್ನ ಕೊಡತಾರೋ, ನೋಡಾಕ ನಾಳಿ ಬರತಾರೋ. ನೀ ಗಟ್ಟಿ ಮನಸ್ಸು ಮಾಡು, ನಾ ಬರ್ತೀನೋ ನಿನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟ್ಟು ಕರಗಿ ನನ್ನ ಕೊಡತಾರ, ಕೊಡತಾರೋ ನನ್ನ ಕೊಡತಾರೋ.
ಸಂಜಿಕ ಬರ್ತನ ತಗಿಯ ಮಣಿಯ ಗೇಟ, ಸಂಜಿಕ ಬರ್ತನ ತಗಿಯ ಮಣಿಯ ಗೇಟ, ಮಾಡೋನು ಫಸ್ಟ್ ನೈಟ ಅರಸ ಟೂಬಲೈಟ, ಮಾಡೋನು ಫಸ್ಟ್ ನೈಟ ಅರಸ ಟೂಬಲೈಟ. ಬೆಳತನಕ ಒದ್ದಾಡಿ ವಾದಿತು ನಿನ್ನ ಸಾಟ.
ಕೊಲ್ಯಾಕ ಮಂಚ, ಮಂಚದ ಮೆಲ್ಲ ಕಾತಿ, ಕಾತಿ ಮೆಲ್ಲ ನಾ ಪೋರಿ, ಒತ್ತಾಡಕತ್ತೈತೆ ಓರಿ, ಒತ್ತಾಡಕತ್ತೈತೆ ಓರಿ. ಏ ಕನಸಲ್ಲು ನೀನೆ, ಮನಸಲ್ಲು ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ತಿನ್ನಕೊಂಡ ಸೋಗ ತಕ್ಕೊಂಡ ಗೆಳತಿ ನೀ ಬರಗೆಟ್ಟಿ, ಪೂರ ಹದಗೆಟ್ಟಿ. ತಿನ್ನಕೊಂಡ ಸೋಗ ತಕ್ಕೊಂಡ ಗೆಳತಿ ನೀ ಬರಗೆಟ್ಟಿ, ಪೂರ ಹದಗೆಟ್ಟಿ. ಏನ ಇತ್ತೇಳ ಗೆಳತಿ ನಿನ್ ಲ್ಯಾಕ, ಹಳಗಾಲ್ ಹಚ್ಚಿದಿ ಮಮ ಸಾವಿರ ರೊಕ್ಕ. ನಾಚಿಕೆ ಬರಬೇಕ ಬ್ಯಾರೆದವನ್ನ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ.
ನಿನ್ನ ಜನ್ಮಕ್ಕ ನಾಚಿಕೆ ಬರಬೇಕ, ಕೊಳ್ಳಿ ಇಟ್ಟಿ ನನ್ನ ಬಾಳೇಕ, ನಗತಿ ಯಾಕ ಸುಮ ಸುಮಕ, ಹತ್ತಲಿ ನಿನಗ ನನ್ನ ಮರಕ, ನಾ ಸತ್ತರ ನೀಡಿ ಮಣ್ಣಾಕ. ಏ ಯಾಸರ್ಕಿ ಎಳದಿಟ್ಟ, ಬ್ಯಾಸರ್ಕಿ ಬರ್ದಿಟ್ಟ, ಬರ್ತಿದ್ದಿ ಅಂತ್ಯಾಕ, ಬರ್ತಿದ್ದಿ ಅಂತ್ಯಾಕ, ಮಾವ ಈಗ ನನ್ನ ಮರತ್ಯಾಕ, ಈ ಕಳ್ಳ ಹರಿದ್ಯಾಕ, ಹಾದಿ.
ಕಿನಿ ಮುಳ್ಳ ಸುರದ್ಯಾಕ, ಏ ಆಡೋನು ಬಾನಿ ಕೆಡ್ಸೋನು ಬಾನಿ ಅಂದಂಗ ಮಾಡಿದೆಲ್ಲ, ಅಂದಂಗ ಮಾಡಿದೆಲ್ಲ ಮಾವ ನೀ ಗಟ್ಟಿ ಉಳಿಲಿಲ್ಲ, ಪ್ರೀತ್ಯಾಗ ಹುರುಳಿಲ್ಲ, ಈ ಬೊತ್ತಿ ಮೊದಲ್ಯಾಕ ಬರಲಿಲ್ಲ.
ತೋರ್ಸೋದು ತೋರಸ್ತಿ ಚಂದಂಗಿ ತೋರಸ.
ಏನದ?
ನಿನ್ನ ಏನದ?
ಏನದ?
ಅಲ್ಲಿ ಗಾಡಿ ಮ್ಯಾಗ ಕೂತಾಗ ಹಿಂಗ ಮುಸುಕ್ ಹಾಕೊಂಡ್ ಬಂದಿದ್ದೆ ಹುಡುಗಿ.
ಮಾರ್ಯ.
ಮಾರಿ ಮತ್ತೇನ್ ಬ್ಯಾರೆ ತಿಳ್ಕೊಂಡೇನ?
ಕೌನ್ಸಿನಾಗಿಟ್ಟು ಗುಮ್ಮ ಬೇಡ, ಮುಂದೆ ಕೂತದ ಎಲ್ಲ ಬರಗೆಟ್ಟದವು.
ತೋರ್ಸೋದು ತೋರಸ್ತಿ ಚಂದಂಗಿ ತೋರಸ, ನಿನ್ನ ಮುತ್ತಿನ ಸರಗ ಸರಸ. ಹೋ, ಎಲ್ಲೈತೆ ಹುಡುಗಿ ನಿನ್ನ ಲೈಸನ್ಸ? ತೋರ್ಸೋದು ತೋರಸ್ತಿ ಚಂದಂಗಿ ತೋರಸ, ಮುತ್ತಿನ ಸರಗ ಸರಸ. ಹೋ, ಎಲ್ಲೈತೆ ಹುಡುಗಿ ನಿನ್ನ ಲೈಸನ್ಸ? ಟೈಪಾಸ ಮ್ಯಾಗ ಬೈಪಾಸ ಮಾಡಾಕ ಏ ಹುಡುಗಿ ನೀ ನನ್ನ ಕರಸ. ಹೋ, ಕೊಟ್ಟ ನೋಡೊಂದ ಚಾನ್ಸ.
ತೋಷ್ಗಣ ಇದು ಮೋಸ ಇದು.
ಯಾಕ ಮೋಸ?
ಮಿತ್ರದ್ರೋಹಿ. ಕಣ್ಣಾಗ ಹಿಂಗ್ ಸೊನ್ನೆ ಮಾಡ್ತಾನ ಹಿಂಗ ಹಿಂಗ.
ಏ ಸ್ವಾಮಿ, ಏನ ಮಾಡಿ?
ಸಾಕ.
ಏನ್ ಗಪ್ಪ ಗಪ್ಪ ಗಪ್ಪ. ನನಗ ಈ ಬೆಳತನ 6 ಗಂಟೆ ಆದ್ರೂ ಸಾಕಾಗಿಲ್ಲ. ಇಲ್ಲಿ ಇವ ಒಂದ್ ಚೂಟ್ ಆತಾನು, ಅಲ್ಲಿ ನಮ್ಮ ಮಾವ ಒಬ್ಬ ಅದಾನ ನೋಡ್, ಚೇರ್ಮನ್, ಮಾಜಿ ಚೇರ್ಮನ್, ಅವು ಚೂಡ್ತಾನ ಹಿಂದ್ ಬಂದ. ಇಲ್ಲಿ ನಮ್ಮ ಅಣ್ಣ ಬಾಳಪ್ಪನ್ ಗೊತ್ತಾನ ಗೊತ್ತೈತನ? ಇವ್ ಸಾಕು ಮುಗಿಸತ್ತ.
ಅದಕ್ಕ ನನಗೂ ಅವ್ರ ಬೇಡ ನನ್ನ ಬಿಟ್ಟಿನ.
ಹಾ.
ಇರ್ಲಿ ಕಣ್ಣಿಂದ ಹಿಡ್ದು ಚಿಕ್ಕಲಕ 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 ಚಿಕ್ಕಲಕ.
ಏ ಹಂಗಲ್ಲ. ಏ ಹುಡುಗಿಯ, ಹಂಗಲ್ಲ, ಇಲ್ಲಿ ನೋಡಿಲ್ಲ. ಏ ಹುಡುಗಿಯ, ಈ ಹೊಸ್ತೋಟ ಮಾವನ ಕೈಯಾಗ ಸಿಕ್ರ ನಿನ್ನ ಟಿಂಗಿ ಕಿಸಕ್ ಪಿರ್ಕ್ ಪಿಸಕ್ ಪಿರ್ಕ್ ಮಾಡ್ತೈತಿ.
ಹಾ.
ಅದೇ ತಪ್ಪು ತಿಳಿಬೇಡ.
ನಮ್ದು ಹಂಗಾರಿ, ನಮ್ಮ ಕೈಯಾಗ ಸಿಗ್ತೈತಿಕ ಟೀ ಟಿಸಕ ಪಿಂಗ್ ಪಿರ್ರ.
ಏ ಆದ್ರ ನೀ ದಿವ್ಸ ಒಂದ್ ಊರ್ ತಿರುಗಿ ಹಿಂಗ ಮಾಡ್ತೀಯ. ಈ ವರ್ಷದ 6 ತಿಂಗಳದಾಗ ಒಂದ್ ಹುಡುಗ ಮಾಡಿದ್ದ, ಈ ಒಂದ್ ಹುಡುಗಿ ಜೋಡಿ ಬೆನ್ ಐತಿ ಹಿಂಗ್ ಮಾಡ್ಬೇಕಾದ್ರೆ ಎಷ್ಟು ಪವರಿನ ಹುಡುಗ ಐತಿ ನೋಡ್ಕೊತೈತಿ.
ಗೊತ್ತೈತಿ, ಪಾಳ ಪವರ್ದವ.
ಹೇ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಚಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಹೆಣ್ಣಿಂದ ಸೋಲಕ್ಕೆ ಆಸೆ ನಿನಗೆ. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಚಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಹೆಣ್ಣಿಂದ ಸೋಲಕ್ಕೆ ಆಸೆ ನಿನಗೆ.
ಬರ್ತಿದ್ದೆಲ್ಲ ಗುಡುಮಿಂದ ಗುರುವಾರಕ ಬರ್ತಿದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದೆಲ್ಲ ಹುಡುಗಿ ನಿನ್ನ ಬಡಿವಾರಕ. ಬಂದೈತೇನ ಬಂದೈತೇನ ಹುಡುಗಿ ನಿನಗ ಊರನ ಸುಖ, ಬಂದೈತೇನ ಹುಡುಗಿ ನಿನಗ ಊರನ ಸುಖ. ಬಂದಿದೆಲ್ಲ ಬಯಸಿಕೊಂಡ ಹೊಂಟಿಯೇನ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬಂದಿದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದೆಲ್ಲ ಹುಡುಗಿ ನಿನ್ನ ಬಡಿವಾರಕ.
ಗಿಡ್ ಗೊತ್ತನ್ರಿ?
ಮೈಕ್ ಕಿತ್ಕೊಂಡ್ ಒಳಗ ಹೊಕ್ಕಿನ ಮತ್ತ. ಮೊದ್ಲ ಕೆಟ್ಟ BP ಐತಂದ ಮೊದ್ಲ BP ಏರ್ತ.
ಏಪ, ನಮ್ಮ ಹುಡುಗಿದ 140 BP ಏರೈತಿ.
ಗಿಡ್ ಗೊತ್ತನ್ರಿ?
ನೀವು ಅದ್ರೊಳಗ ಹಲ ಹಾಕಕ್ ಹೋಗ್ಬೇಡ್ರಿ.
ಹಾ, ಅಟ್ಟೆ.
ಆಕಿಗೈತಿ, ನನಗೈತಿ. ಇವತ್ತು ಕಣ ಎಲ್ಲಿ ಹಾಕೈತಿ ಗೊತ್ತಿಲ್ಲ. ಆ?
ಹಂಗಣೆ.
ನಮ್ಮ ಹುಡುಗರು ಗಟ್ಟಿದಾವ.
ಹಾ, ಹುಡುಗರು ಏನ್ ಮಾಡ್ತೀರಿ ಕೇಳ, ನಾ ಗಟ್ಟಿ ಬೇಕು ಮೊದಲ.
ಆ, ನೀನು ಗಟ್ಟಿರ್ಬೇಕಲ್ಲ.
ಏನ ಗಿಚ್ಚ ಕುಣಿ ತಾನ ಯವ್ವ ತಕ್ಕ ತೈ, ಗಿಡ್ಡಿ ಅಂದ ಬಡ್ಸ ತಾನ ಮೈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್ ಸೊಯ್ ಸೊಯ್, ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್, ಹೊಂಟಂಗ ರೊಯ್ ರೊಯ್. ಏನ ಗಿಚ್ಚ ಗುಣಿ ತಾನ ಯವ್ವ ತಕ್ಕ ತೈ, ಗಿಡ್ಡಿ ಅಂದ ಬಡ್ಸ ತಾನ ಮೈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್ ಸೊಯ್ ಸೊಯ್, ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್, ಹೊಂಟಂಗ ರೊಯ್ ರೊಯ್.
ನಿನ್ನ ಸಲುವಾಗಿ ಆಗ್ಯಾವ ಹುಡುಗಿ ನನ್ನ ಎಕ್ಸಾಮ್ ಫೇಲ. ಬುಲು ಬುಲ್ಲ ಬುಲು ಬುಲ್ಲ ನೀನ ನನ್ನ ಬುಲು ಬುಲ್ಲ, ಬುಲು ಬುಲ್ಲ ಬುಲು ಬುಲ್ಲ ನೀನ ನನ್ನ ಬುಲು ಬುಲ್ಲ. ಹೌದು ಮಾವ ಅಂದರ ಸಾಕ, ಹುಡುಗೋರ ಎದ್ ನಿಂತ ಹೊಡಿತಾವ ಸೀಳ.
ಆಗ್ರಲ್ಲ.
ಕರ್ರನ ಮಾರಿಗೆ ಬೆಳ್ಳನ ಪೌಡರ್ ಹಚ್ಕೊಂಡ ಹುಡುಗಿ ನೀ ಕಾಣತಿ.
ಏ ಇಲ್ಲ, ನಂದು ಒರ್ಜಿನಲ್ ಕಲರ್ ಐತೆಪ್ಪ, ಒರ್ಜಿನಲ್ ಒರ್ಜಿನಲ್.
ಬಿಡಲ್ಯಾಂಗೋ ಬಿಡಲ್ಯಾಂಗೋ ದೋಸ್ತ ಸಿರೋಳ ಹುಡುಗಿನ ಬಿಡಲ್ಯಾಂಗೋ, ಬಿಡಲ್ಯಾಂಗೋ ಬಿಡಲ್ಯಾಂಗೋ ಸಿರೋಳ ಪ್ರಿಯಾನ ಬಿಡಲ್ಯಾಂಗೋ. ಮುಟ್ಟಿರ ಸಾಕ ಮುನ್ನೂರ್ಕ ಹೋಗತೈತಿ ಹುಡುಗಿ ನನ್ನ ಎವರೇಜ.
ಅಟ್ಟ ಸ್ಪೀಡ್ ಒಳ್ಳೇದಲ್ಲ.
ಸಿರೋಳದಿಂದ ಬರ್ಬೇಕ ಹುಡುಗಿ, ಶಿವಮಾಮನ ಹುಡ್ಕೊಂಡ ಎಲ್ಲ್ಯಾರ.
ಗಿಚ್ಚಿ ಗಿಲಿ ಗಿಲಿ.
ಹುರ್ಪೈತಿ ಹುರ್ಪೈತಿ ಬಿಸನ್ಕಪ್ಪ ಹುಡುಗೋರ್ದ ಹುರ್ಪೈತಿ, ಹುರ್ಪೈತಿ ಹುರ್ಪೈತಿ ಬಿಸನ್ಕಪ್ಪ ಹುಡುಗೋರ್ದ ಹುರ್ಪೈತಿ.
ಮಾಮ.
ಹೇಳು ಹುಡುಗಿ.
ತಟ್ಟಕ ತಡ್ಕೋಬೇಕು.
ಹಾ.
ಆಮ್ಯಾಲ ಹಿಡ್ಕೋಬೇಕು.
ಹೆಂಗ್ ಹಿಡ್ಕೋದು?
ತಡಕ ತಡ್ಕೋಬೇಕು, ತಟಕ ಹಿಡ್ಕೋಬೇಕು. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ನಿನ್ನ ಮ್ಯಾಲ ಐತಿ ನನ್ನ ಜೀವ, ಅಭಿ ಪಿಕ್ಚರ್ ಬಾಕಿ ಐತಿ.
ಗಡ ಗಡ.
ತಟಕ ತಡ್ಕೋಬೇಕು, ಮೊದಲು ಮಕ್ಕಳಾಗ್ಬೇಕು.
ಆಮೇಲೆ ಮಕ್ಕಳಾಗಬೇಕು. ಅಲ್ರಿ, ಮ್ಯಾಗ ಒಮ್ಮೆ ಎಬ್ಬಿಸ್ತಾಳು, ಅಲ್ಲೇ ಬೀಳಂತಾಳ. ನಾರ ಬಡ್ಯಾಗ ಹಾಕಿರ ಮ್ಯಾಗ ಎಲ್ಲಿ ಬೀಳಬೇಕು ಅನ್ನೋದು ಗೊತ್ತಾಗೋತ್ರಿ ಅಪ್ಪ.
ಈಗೆಲ್ಲ ಸಿಸ್ಟಮ್ ಚೇಂಜ್ ಆಗ ಗೊತ್ತಿಲ್ಲ ನಿನಗೆ? ಮ್ಯಾಲಿದ್ದದ ಕೆಳಗ, ಕೆಳಗಿದ್ದದ ಮ್ಯಾಲ, ಮ್ಯಾಲಿದ್ದದ ಕೆಳಗ, ಕೆಳಗಿದ್ದದ ಮ್ಯಾಲ.
ಅದಾನ ಜಿಯೋ ಸಿಮ್ಮಿನ ಮೊಬೈಲ್ ಅನ್ನ ಸಿಸ್ಟಮ್ ಚೇಂಜ್.
ಅಯ್ಯಯ್ಯ, ಯವ್ವ ಕಳಿತ್ರ, ಯವ್ವ ನನ್ನ ಕಣ್ಣು ಕಳಿತ.
ಅಯ್ಯಯ್ಯೋ ಯಪ್ಪ, ನನ್ನ ಚೊಣ್ಣ ಹರಿತ್ರೋ ಯಪ್ಪ, ನನ್ನ ಚೊಣ್ಣ ಹರಿತ.
ಲೇ, ಯಾವ್ಲೇ ನೀ ಮೂರಕ್ಕ ಸೈಕಲ್ ಅಲ್ಲ, ಏನ್ ಅನ್ನತ್ತ ನಿನ್ನ ಮೈ?
ಅಲ್ಲ, ನನ್ನ ಮೈಯನ ಚಿನ್ನ ತಂತಿ ಜೋಡಿ ಗುದ್ದಾಡ್ಯ, ಬಲಬ ವಯರ್ ಹಿಡ್ಕೊಂಡ ತಿದ್ದಾಡ್ಯ, ನನ್ನ ಕೆಟ್ಟ ಈಗ ಅತ್ತೊಮ್ಮಿ ಇತ್ತೊಮ್ಮಿ ಅತ್ತೊಮ್ಮಿ ಇತ್ತೊಮ್ಮಿ ಒತ್ತಾಡ್ಲ್ಯಾ. ಅಯ್ಯ ಗಿಡ್ರ್ಯಾ ಯಪ್ಪ, ಇಲ್ಲೇ ಐತ್ರಿ ನನ್ನ ಮಗಳಾಗ.
ಅಲ್ಲಿ ಬೇಡ. ನನಗೆಲ್ಲ ಅನ್ನ ಸಹಿಸ್ಕೊತೀನಿ, ಗಿಡ್ಡಿ ಮಾತ್ರ ಅನ್ಬೇಡ, ಹೊಟ್ಟೆ ಅನ್ಬೇಡ, ಹೊಟ್ಟೆ ಅನ್ಬೇಡ.
ನನ್ನ ಮೈ ಕೆಟ್ಟ ಬಿರುಸಾಗಿ ಬಿಟ್ಟೈತ್ರಿ.
ಯಾಕ?
ಯಾಕ್ರಿ ಇದೇ ತಿಕ್ಕಾಡ್ರಿ ಹಾಕಿ.
ಹೆಂಗ ಹಂಗಾರ ನಿನಗೆ ಹೆಂಗಸರ್ದು ಒಮ್ಮೆ ದರ್ಶನ ಆಗಿಲ್ಲ ನಂಗಾಗೈತಿ.
ನಿನಗ ಹೆಂಗಸರ್ ದ್ರಾಕ್ಷಾನ ತಣ್ಣಾಕ್ ಹೋಗ್ಬೇಡ. ದಿವ್ಸ ನಿನ್ನಂತ ಹುಡ್ಗ್ಯಾರ ಪ್ರಿಯ ಚಡಿ ನನಗ. ಆ ಇಲ್ಲಿ ನಮ್ಮ ಅವನ್ ಕೇಳ, ನನ್ನ ಫೋನ್ ಚೈಸ್ ತಾಸ್ ಬಿಜಿ.
ಗೊತ್ತಾಗೈತಿ.
ಗೊತ್ತಾಗೈತಿ?
ಪಕ್ಕ ಗೊತ್ತಾಗೈತಿ.
ಹಾ.
ಅದಕ್ ರೀಚಾರ್ಜ್ ಹಾಕಿಲ್ಲ ಅವ್ನು.
ರೀಚಾರ್ಜ್.
ಏಯ್, ಏನ್ ನೀನು ಸೊಂಟಕ್ಕೆ ಹರಕ ಲಾಟನ ಕಟ್ಲಿ ಅಲ್ಲ, ಬರ್ತಾ ಬರ್ತಾ ಮೈ ಮೇಲೆ ಬರಕತ್ತಿಲ್ಲ ನೋಡು. ಮತ್ತ ಒಂದ್ ಕೊಡಬಾರ್ದು ಕೊಟ್ನೆ ತಿಟ್ಕೊ. ಒಲಿ ಮುಂದ ನೀನು ನಿಮ್ಮವ್ವ ನಿಮ್ಮವ್ವನ ಮುಂದೆ ಕೂತ್ ನೀ ಜಪ ಮಾಡಿರ್ಬೇಕು, ಹನುಮಂತ ಹನುಮಪ್ಪ ಹನುಮಪ್ಪ.
ಯಾಕ ನಿಮ್ಮ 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 ಅಪ್ಪ ಕೂತ ಜಪ ಮಾಡ್ರೆ ಬೇಡ ಅಂತೈತಿನ? ಜಪ ಮಾಡು, ಒಲಿ ಮುಂದೆ ಕೂತ ಜಪ ಮಾಡುವ ಹುಡುಗಲ್ಲ ಹುಡುಗಿ. ಆದ್ರ ನಿಮ್ಮ ಮನಿ ಮುಂದ ಕಂಬದ ಮ್ಯಾಗ ಕೂತ ನಿಮ್ಮಂತ ಹುಡುಗ್ಯಾರನ್ನ ತಂಪು ಮಾಡು ಹುಡುಗನ, ತಂಪು ಮಾಡು ಹುಡುಗ.
ಅಂದ್ರ ನೀನು?
ಅಂದ್ರ ನಾನು ನಿನ್ನ ಜೋಡಿ ಕಾಲೇಜ್ ಕಲತ್ ನಾಲೆಜ್ ಬೆಳಕ ಕೊಡು ಲೈಮನ್ ಲೈಮನ್ ಆಗಿನ್ರಿ ಲೈಮನ.
ಅಯ್ಯೋ, ನೀನಾ ಸಂಜು?
ಹೌದ್ರಿ ಮೇಡಮ್ ಅವ್ರ.
ಮತ್ತೆ ಇದೇನ್ರಿ ಕೈಯಾಗಿದ ಹರಕ್ ಮುರಕ್ ಸೈಕಲ್ ಹರಕ್ ವಯ್ಯರ ಏನೇನು ಸುದ್ದಿ ನಿಮ್ದು?
ಹಂಗ್ಯಾಕ? ಅಲ್ಲಿ ಸೈಕಲ್
ಏನ್ ರೆಸ್ಟ್?
ಸೈಕಲ್ ಮಂದಿ ಒಯ್ತಾರ, ಚಾಪರ್ದಾಗ ಇಟ್ಟು ಬಂದೇನಿ.
ವಯ್ಯರ.
ವೈರ್ ಐತ್ಯಾ? ಏನ್ ಮಾಡೋದು ನೀನು ಗುಂಗಿನ್ಯಾಗ ಅದನ್ನು ಬ್ಯಾಗಿನಾಗ ಇಟ್ಟು ಬಂದೇನಿ, ತರಾಕ ಆಗ್ಲಿಲ್ಲ. ಮತ್ತ ತಂತಿ ಕಂಬದ ಗುಡ್ಲೆ ಗುದ್ದಾಡಿ, ತಂತಿ ಹಿಡ್ಕೊಂಡು ಒದ್ದಾಡಿ, ಬಲ್ ಬಾಯಿ ವೈರ್ ಹಿಡ್ಕೊಂಡು ಟಚ್ ಮಾಡಿ, ಅದನ್ನ ನಮ್ಮ ಹಿಂದಿನ ಹಿರಿಯರು ಹೇಳಿದ್ರ, ಕಲೆಕ್ಷನ್ ಮಾಡಪ್ಪ, ಕಣ್ಣು ಇಲ್ದಾರಿ ಕಣ್ಣು ಕೊಡತ್ತ. ಅದಕ್ಕ ನಿಮ್ಮಂತ ಓಣಿ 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 ಹಿಂಗ ಹಿಡ್ಕೊಂಡ ನಿಮ್ಮಂತ ಹುಡುಗಿಯರಿಗೆ ಕೊಡ್ಬೇಕಂತ ಮಾಡೀವ್ರಿ.
ಅಯ್ಯೋ, ಹಂಗಾರ ನೀವು ಬಲ್ಬ ಹಾಕ ಕಲ್ತಿರ ಅಂದಂಗ ಆತ.
ಅಲ್ಲ ಹುಡುಗಿ, ಬಲ್ಬ್ ಹಾಕಾಕ ಅಷ್ಟ ಕಲಿತಿ, ನಿಮ್ಮಂತ ಹುಡುಗಿಯರಿಗೆ ಕರೆಂಟ್ ಖಾಲಿ ಕರೆಂಟ್ ಪಾಸ್ ಮಾಡಕಂತೂ ಎತ್ತಿದ ಕೈ ನಾವ.
ಮತ್ತ ಅದನ್ನ ಹೆಂಗ ಮಾಡ್ತೀನಿ ಪಾಸ?
ಅದನ್ರಿ, ಅದನ್ನ ನಿಮಗ್ ಹೇಳ್ಬೇಕನ್ರಿ ಹೆಂಗ್ ಮಾಡ್ಬೇಕತ್ತ? ಆ ನೀವು ಚಂದ ಕಿವಿ ಕೊಟ್ಟು ಕೇಳ್ಬೇಕ್ರಿ ಮತ್ತ.
ಹೇಳ.
ನಿಮ್ಮ ಮನಿ ಮುಂದ್ ಮೂರ್ ಮೊಳ ತೆಗ್ಗ ತೋಡಿ.
ತೆಗ್ಗ? ತೋಡು ನೋಳ.
ಹಾ, ಮತ್ ನೀ ಗಪ್, ನೀ ಏನ್ ತಿಳ್ಕೊಂಡಿದ್ದೆ?
ಇಲ್ಲಪ್ಪ, ನಾ ಸಣ್ಣಕ್ಕಿದ್ದೇನೆ, ಏನ್ ತಿಳ್ಕೊಂಡಿಲ್ಲ.
21 ವಯಸ್ಸು.
ಅಲ್ಲ.
ನಾ ಸಣ್ಣಕ್ಕಿ?
21 ಅಲ್ಲ ನಿನ್ನ ಅವನು.
ಅಲ್ಲ ಏ.
ಇನ್ನು 20 ಸ್ಟಾರ್ಟ್ ಆಗಿಲ್ಲ.
ಏ ನಿಮ್ಮ ಅಪ್ಪನ, ಏ ನಿಮ್ಮ ಅಪ್ಪನ.
ಇನ್ನು 20 ಸ್ಟಾರ್ಟ್ ಆಗಿಲ್ಲ.
ಐ, ಮತ್ ಎಷ್ಟಾಗ್ಯಾವ?
ಇನ್ನು ಅರ್ಧ ಅದಾವು.
ಅರ್ಧ ಇರುವಲ್ಲಕ್ಕ.
ಇನ್ನು ಆಗಸ್ಟ್.
ಗಪ್, ಇಟ್ರಾಗ ಹೋಗಿದ್ದೆ ಅಂದ್ರ ಎಟ್ಟು ಬರ್ತಿದ್ದು? ಇಟ್ರಾಗ ಹೋಗಿದ್ದು ಅಂದ್ರೆ ಎಟ್ಟು ಬರ್ತಿದ್ದು?
ಏನವು?
ಏನವ? ಮರಿ.
ಎದ್ರು?
ಎತ್ರು ಬೆಕ್ಕಿನ ಮರಿ, ಬೆಕ್ಕಿನ ಮರಿ. ನೀ ಎತ್ರು ಮಾಡಿದಿ.
ಬೆಕ್ಕಿನ ಮರಿಯ?
ಆ ಬೆಕ್ಕಿನ ಮರಿಯ ನಾನು ಚಿನ್ನ ನೋಡ್ದ ಅಲ್ಲಿ.
ನಾನು ಇನ್ನೂ ಮಾಡಿದ್ದೆ.
ಅಯ್ಯೋ, ನಾನು ಜೋಡಿ ಬರಬೇಡ, ನಾನು ಬಾಳ ಈಗ.
दिल कमरिया मोरे तिरछी।
ಒಮ್ಮೆ ಉರುಪ್ ಎಬಸ್ತಾನ, ಪೂರ ಎಬಸ್ವಲ್ಲ.
ಅಯ್ಯೋ, ಎಷ್ಟರ ವಿದ್ಯೆ ಕಲ್ತಿ ಅಂದಂಗ ತಿನ್ನ. ಅಲ್ಲ, ಹಂಗಾರ ನಾ ಇವತ್ತ ನಿಮ್ಮ ಕಂಬದಾಗಿನ ವೈಯರ್ ಎಳ್ಕೊಂಡ ಕರೆಂಟ್ ಪಾಸ್ ಮಾಡ್ಕೊಲೆ.
ಅಲ್ಲ ಹುಡುಗಿ, ನನ್ನ ಕಮ್ಮದಾಗ ನೀ ವೈರ್ ಕರೆಂಟ್ ಪಾಸ್ ಮಾಡ್ಕೋತೀಯ? ಅದಕ್ಕೆ ನಾ ಕರೆಂಟ್ ಪಾಸ್ ಮಾಡಕಂತೂ ಎತ್ತಿದ ಕೈಯ. ನೀ ಮಾಡ್ಕೋತಂದ್ರ ನಾ ಮಾಡೇ ಬಿಡ್ತಾನೆ. ಕರೆಂಟ್ ಪಾಸ್ ಮಾಡ್ಕೋತಿ?
ಈ ಮಾತು ಕರೇನ?
ಅಲ್ಲ ಹುಡುಗಿ, ಕರಿಯ ಅಂತ ಕೇಳಬೇಡ, ಹೇಳ್ತೀನಿ ಕೇಳಿಲ್ಲ.
ಹೇಳ.
ಏನ್ ಹೇಳ ನನಗೆ ಹೇಳ್ರಿ ಮಾಮ ಅನ್ನ.
ನೀ ಹೇಳ್ರಿ ಅನಾರ.
ನೋಡು, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ, ಪ್ರೀತಿ ಪ್ರೇಮ ತೋರಿಸಿ ನನ್ನ ಕೈಯ ಬಿಟ್ಟಳಲ್ಲೋ, ಪ್ರೀತಿ ಪ್ರೇಮ ತೋರಿಸಿ ನನ್ನ ಕೈಯ ಬಿಟ್ಟಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಹೋಗದಳಲ್ಲೋ.
ಈ ಮಾತು ಕರೇನ?
ಏ ಹುಡುಗಿ, ಕರಿಯತ್ ಕೇಳಬೇಡ ನೋಡು.
ಅಣ್ಣ ಅನ್ನೋದು ನನ್ಗಿಷ್ಟ ಆಗಲ್ಲ.
ಏನ್ ಅನ್ಬೇಕು ನನಗೆ?
ಏ ಹುಡುಗಿ, ಅವ್ರ ಮಾಸ್ತರ್ ಚೀಸ್ ಕಾಮಿಡಿ ಮಾಡ್ತಾರ. ನೀವು ಅಂದ್ರ ಸಾಕ, ದೊಳಸೂರು ಪೆಂಡಲ್ ಹೇಳಿ, ದೊಳಸೂರು ಪೆಂಡಲ್ ಹೇಳಿ, ಕಲ್ಲೋಳಿ ಮ್ಯೂಸಿಕ್ ಪಾರ್ಟಿ ಕರೆಸಿ, ಹಳ್ಳುಂಡ್ಯಾರ ಶಂಕರಪ್ಪ ಮಾವನ್ ಕೈಯಾಗ ಲೀಡರ್ಗೆ ಕೊಟ್ಟ. ಓಯ್.
ಏ, ಹುಲಿ ಆರಾಮದಿಲ್ಲ?
ಇಲ್ಲೇ ಐತ್ ನೋಡ್ ನಮ್ಮ ಹುಲಿ, ಬೆಂಕಿ ಬಬಲ ಇದೀ. ನಾನ ನಿನ್ನ ಐಸನ ಆಡಿ ನಾನಿನ್ನ ಅರಸ ಅರಸಿ ಆಗ್ಬೇಕಂತ ಮಾಡಿ ನನ್ನ ಚಿನ್ನ.
ಸಂಜು ಮಾಡಿದಿ ನನಗ ಮೋಡಿ, ನಮ್ಮ ಅಪ್ಪಗ ತಿಳಿಸಬೇಡ ಇದನ್ನ ಚಾಡಿ. ನೀ ಕುಂತ ಮಂದ್ಯಾಗ ನನ್ನ ಕೈ ಹಿಡ್ದ ಕುಣಿ.
ಏ ಹುಡುಗಿ, ನಿನ್ನ ಕೈ ಹಿಡಿದು ಕಳಿಸ್ಬೇಕಣ.
ವಾ. ಹೌದು.
ಎಷ್ಟ ಚಂದ ಕಾಣತಿಯೇ ಪ್ರಿಯಾ, ಶಿವನ ಬಾರಿ ಹವ ಐತಿ.
ಎಷ್ಟು ಚಂದ ಕಾಣತಿಯೇ ಹುಡುಗಿ,
ಏ ಸುಂದ್ರಿ,
ನಿಂದ ಬಾರಿ ಹವ ಐತಿ. ಎಷ್ಟು ಚಂದ ಕಾಣತಿಯೇ ಪ್ರಿಯ, ನಿಂದ ಬಾರಿ ಹವ ಐತಿ. ಎಷ್ಟು ಚಂದ ಕಾಣತಿಯೇ ಹುಡುಗಿ, ನಿಂದ ಹವ ಬಾಳೈತಿ. ಎಷ್ಟು ಚಂದ ಕಾಣತಿಯೇ ಪೂರಿ, ನಿಂದ ಬಾರಿ ಹವ ಐತಿ. ಬೆಳ್ಳಾನ ಜಂಪರ ಬೆಳ್ಳಾನ ಪಂಪರ ಹಾಕೊಂಡ ಬರ್ತಿಂದಿ ಸರ್ರಾನ ಪರ್ಕಾರ. ಬೆಳ್ಳನ ಜಂಪರ ಬೆಳ್ಳಾನ ಪಂಪರ ಹಾಕೊಂಡ ಬರ್ತಿಂದಿ ಹೂವಿನ ಪರ್ಕಾರ. ಮಾರಿಗೆ ಫ್ಯಾಷನ್ಕ.
ನಾನೇ ಹಚ್ಚೆ, ಮರಿಗೆ ಫ್ಯಾಷನ್ ನಾನೇ ಹಚ್ಚೆ, ಓಣ್ಯಾನ ಹುಡುಗರಿಗೆ ಹುಚ್ಚನ ಹಿಡಿದಿ ಹಿಡಿದಿ ಹಿಡಿದಿ. ಏನ ಚಂದ ಕಾಣತಿಯೇ ಪ್ರಿಯ, ನಿಂದ ಹರಿಯವ ಐತಿ. ಎಷ್ಟು ಚಂದ ಕಾಣತಿಯೇ ಹುಡುಗಿ, ನಿಂದ ಹರಿಯವ ಐತಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಬರಿಯಾಂದ ನನ್ನ ಗುಡ್ಸಲ್ಕ ಜೀವ ನನಗೈತಿ ನಿನ್ನ ಮೀಸಲ. ಮರಿಲಂಗ ಹುಡುಗಿ ಆ ದಿನಗಳ, ಪ್ರೀತಿಸುವ ಈ ಕ್ಷಣಕ ಸಾಕಾತ ನೋಡಿ ನಿನ್ನ ವಯಾರ, ಮಾಡ್ಕೊಂಡಿಯ ಸರ ನೀ ಸಿಂಗಾರ, ಹಾಗೆ ನಿಂತಿ ಹುಡುಗಿ ನೀ ತಯ್ಯಾರ ಯಾರ ಯಾರ ಯಾರ. ಏ ಹುಡುಗಿ,
ಹೇಳಿ ಅಣ್ಣ.
ಹೆಂಗ ಅನಸ್ತೈತಿ?
ಎಷ್ಟು ಚಂದ,
ಮಾ.
ಹೌದ.
ಎಷ್ಟು ನೈಸ, ಎಷ್ಟು ಸುಂದರ ಕಾಣತಿಯೇ ಪ್ರಿಯ, ಮಾವನ ಬಾರಿ ಹವ ಐತಿ. ಎಷ್ಟು ಚಂದ ಕಾಣತಿಯೇ ಹುಡುಗಿ, ನಿಂದ ಬಾರಿ ಹವ ಐತಿ. ನಿಂದ ಬಾಳ ಹವ ಐತಿ, ನಿಂದ ಬಾರಿ ಹವ ಐತಿ.
ಮಾಮ ನೋಡೋಣ.
ಏ, ಈಚೆ ಕುಡಿ ಬರೇ.
ಎಲ್ಲಿ ಹೋಗೋಣ? ಏ ಹುಡುಗಿಯ.
ಯಾರೋ ಶಿವ ಮಾಮ ಅತ್ತ.
ಏ. ಏ.
ಎಲ್ಲಿಪ್ಪ ಶಿವ ಮಾಮ?
ಇಲ್ಲೇ ಅದಾನೆ, ಇಲ್ಲೇ ಅದಾನೆ.
ಟೂಸ್ಗೋ ಟೂಸ್ಗೋ.
ಟ್ಯೂಸ್ಗೋನ ಚಂದಂಗೆ ವಡಪಾಕಿ ಹೇಳ ನೋಡ್ನು.
ಹಾ. ನಂಗೆ ವಡಪೆಲ್ಲ ಬರಲ್ಲ, ಸಣ್ಣಕ್ಕಿದೀನಿ.
ಸಣ್ಣಕ್ಕಿ?
ಹಾ.
ಬರೀ ಆಗ್ಲೆಲ್ಲ ಸಣ್ಣಕ್ಕಿ ಆಗಿದೆ ಅಂತಿಲ್ಲ.
ಹೇಳೆ.
ಹಾ, ಹೇಳ.
ಉಪ್ಪಿಟ್ಟ ಉದ್ರ ಬಾಳ, ಉಳ್ಳಾಗಡ್ಡಿಗೆ ಪದವರ ಬ್ಯಾಳ, ನನ್ನ ಅವ್ನು ನಡೆದ್ರ ನನ್ನ ಮೇಲೆ ಬಾಳ.
ಹಾ. ಹಾ. ಹೌದಾ?
ಶಿವ ಅತ್ತ 200 ರೂಪಾಯಿ ಕೊಟ್ರೆ ನಾ ತುಂಬಾ ಆಬರ್ ಆಗಿದ್ದೀನಿ.
ಹಾ.
ನಾ ಬರ್ಲೆ, ಟಾಟಾ.
ಹೌದ್. ಹಾ, ಟಾಟಾ, ಬಾಯ್ ಬಾಯ್.
ನೋಡು.